ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಾದಂಬರಿಯನ್ನು ಮತ್ತೆ ಮುಂದುವರಿಸೋಣ. ಸೆಡ್ ಉತ್ಸವದ ಹಿಂದಿನ ದಿನ ರಾತ್ರಿ ಮೆನೆಪ್ಟಾ ಮತ್ತು ಔಟ್ ಬೆಕ್ರನ್ನ ಕಾರಾಗೃಹದಲ್ಲಿ ಇಟ್ಟಿರ್ತಾರೆ. ಈ ವಿಷಯ ಸೀಬಾಗೆ ಗೊತ್ತಾಗುತ್ತೆ. ಆಕೆ ಅದನ್ನು ಮೆನ್ನನಿಗೆ ತಿಳಿಸ್ತಾಳೆ. ಹಾಗೇನೆ ಬಟ ಬಂದರೆ ಅವನಿಗೆ ಎಚ್ಚರಿಕೆಯಿಂದ ಇರೋಕ್ಕೆ ಹೇಳು ಅಂತ ಔಟ ಬೆಕ್ ಹೇಳಿದಂತಹ ಸಂದೇಶವನ್ನು ಮೆನ್ನನಿಗೆ ಮುಟ್ಟಿಸ್ತಾಳೆ. ಮೆನ್ನ ಬಟಾನ ದಾರಿಯನ್ನು ಕಾಯ್ಕೊಂಡು ನದಿ ದಂಡೆಯಲ್ಲಿ ಕೂತಿರ್ತಾನೆ. ಆ ಕಡೆ ದೋಣಿಯಲ್ಲಿ ಬಟ ಮತ್ತು ಅಬ್ಟು ಯಾತ್ರೆಗೆ ಹೊರಟಿದ್ದಂತಹ ಅವನ ಸಂಗಡಿಗರು ಎಲ್ಲರೂ ಬರ್ತಾ ಇರ್ತಾರೆ. ಅವರು ಇವರನ್ನ ಗುರುತಿಸ್ತಾರೆ. ಇವರು ನಮ್ಮ ಮೆನ್ನಣ್ಣ ಅಲ್ವಾ ಅಂತ ಹೇಳಿದಾಗ ಹೌದು ಅಂತ ಅಂಬಿಗರು ಹೇಳ್ತಾರೆ. ಅವನ ವಿಷಯ ಈಗಾಗಲೇ ಗೊತ್ತಿದ್ದಂತಹ ಅಬ್ಟು ಯಾತ್ರಿಕರು ಕೂಡ ಅವನ ಕಡೆ ದೃಷ್ಟಿಯನ್ನ ಹರಿಸ್ತಾರೆ. ದೋಣಿಲಿದ್ದ ಕೆಲವರು ಖ್ನೆಮು ದೇವನ ಸ್ತೋತ್ರವನ್ನ ಪಠನೆ ಮಾಡ್ತಾರೆ. ಅಷ್ಟು ಹೊತ್ತಿಗೆ ದೋಣಿ ದಂಡೆಯನ್ನು ಮುಟ್ಟುತ್ತೆ. ಮೆನ್ನ ಒದ್ದೆ ಮರಳಿನ ಮೇಲೆ ಮಂಡಿ ಊರಿ ದೋಣಿಯನ್ನ ಮುಟ್ತಾನೆ. ಇಷ್ಟು ಹೊತ್ತು ತಡೆ ಹಿಡಿದಿದ್ದೆ ಹೆಚ್ಚು ಅನ್ನೋ ಹಾಗೆ ಗೊಳೋ ಅಂತ ಅಳಕ್ ಶುರು ಮಾಡ್ತಾನೆ. ಬಟ ಕೆಳಕ್ಕೆ ದುಮ್ತಾನೆ. ಧುಮುಕ್ಬಿಟ್ಟು ಮೆನ್ನನ ಪಕ್ಕ ಸೇರ್ಕೋತಾನೆ. ಒಬ್ರನ್ನೊಬ್ರು ತಬ್ಕೊಳ್ತಾರೆ. ಆಧಾರ ತಪ್ಪಿ ಕೆಳಗಡೆಗೆ ಉರುಳ್ತಾರೆ. ಅಲ್ಲಿದ್ದ ಹಸಿ ಮರಳಿನ ಮೇಲೆ ಹೊರಳಾಡ್ತಾರೆ. ಮೆನ್ನ ನಗುತ್ತಾ ಎದ್ದು ನಿಂತ್ಕೊಳ್ತಾನೆ. ಸುತ್ತಮುತ್ತಲ ಇದ್ದವ್ರನ್ನೆಲ್ಲ ದಿಟ್ಟಿಸಿದ ನಂತರ ನೋಡಿದ ನಂತರ ಅವನ ಮುಖ ಗಂಭೀರವಾಗುತ್ತೆ. ಬಟ ಎದ್ದೇಳ್ತಾನೆ. ತನ್ನ ಹತ್ರಕ್ಕೆ ಬರ್ತಾನೆ. ಬಂದ ತಕ್ಷಣ ಅವನ ಕೈ ಹಿಡಿದು ಎಳ್ಕೊಳ್ತಾನೆ. ದೋಣಿಯಲ್ಲಿದ್ದವರು ನಿಧಾನವಾಗಿ ಒಬ್ಬೊಬ್ಬರೇ ಕೆಳಗಡೆ ಇಳಿದು ನಿಂತ್ಕೊಳ್ತಾರೆ. ಭಟ ಕೇಳ್ತಾನೆ, ಹೇಳಿ ಮೆನ್ನ, ಹೇಳಿ ಏನು ಅಂತ ಕೇಳಿದಾಗ ಈ ಮೆನ್ನ ಹೇಳಕ್ ಶುರು ಮಾಡ್ತಾನೆ. ನನ್ನ ಅಗೋಚರ ಕಾ ಅಂದರೆ ನನ್ನ ಅಗೋಚರ ದೃಷ್ಟಿ ನಮ್ಮ ನಾಯಕರನ್ನ ಕಾಯ್ತಿದ್ದೆ ಅಂತ ಅಂದಿದ್ದೆ, ಆಗ್ಲಿಲ್ಲ ಭಟ ಅಣ್ಣ, ನನ್ನಿಂದ ಆಗ್ಲಿಲ್ಲ. ಕಾ ಅನ್ನೋದು ಬರೀ ನಂಬಿಕೆ ಅಷ್ಟೇ ಭಟ ಅಣ್ಣ, ಬರೀ ನಂಬಿಕೆ ಅಂತ ಹೇಳ್ತಾನೆ. ಅವನ ಮಾತು ಅರ್ಥ ಆಗತ್ತೆ ಭಟಾಗೆ. ಯಾವಾಗ ಹಿಡಿದ್ರು ಅಂತ ಕೇಳ್ತಾನೆ. ನಸುಕಿನಲ್ಲೇನೆ ನಾನು ಇಲ್ಲೇ ಇದ್ದೆ. ಇವತ್ತು ಹೊತ್ತು ಏರಿದ ಮೇಲೆ ಶಿವ ಅಂದರೆ ಅದೇ ಕಸಾಯಿಯವಳು, ಬೆಕ್ಕು ಮತ್ತು ಔಟ್ರಿಗೂ ಗೊತ್ತಂತಲ್ಲ, ಆಕೆ ಬಂದಿದ್ಲು ಅಂತ ಹೇಳ್ತಾನೆ. ಹಾಂ ಹೌದು ಹೌದು ಅಂತ ಭಟ ತಲೆದೂಗ್ತಾನೆ. ಅವಳು ಬಂದು ಹೇಳಿದ್ಲು, ನಾಯಕರನ್ನ ಗೋರಿ ದರೋಡೆಗಾರನಾದ ಜಡ್ಜ್ ಮಂಕ್ ಇದ್ದಂತಹ ನೆಲಮಾಳಿಗೆಯಲ್ಲಿ ಇಟ್ಟಿದ್ದಾರಂತೆ ಅಂತ ಹೇಳ್ತಾನೆ. ಆಗ ಭಟ ಕೇಳ್ತಾನೆ, ಬಿಡಿಸಿ ಕರ್ಕೊಂಡೋಗೋಕ್ಕೆ ದಾರಿ ಇದೆಯಾ ಅಂದಾಗ ಮೆನ್ನ ಹೇಳ್ತಾನೆ, ಶಿಬಾಳ ಸೈನಿಕ ಗಂಡ ಗಡಿ ಠಾಣೆಯಿಂದ ಬಂದಿದ್ದಾನೆ, ಅವನು ಸ್ವಲ್ಪ ಸಹಾಯ ಮಾಡಬಹುದು. ನೆಲಮಾಳಿಗೆ ಕಾವಲುಗಾರರು ಇಬ್ಬರೇ ಇರೋದು, ದೀಪೋತ್ಸವದ ಗಲಾಟೆನಲ್ಲಿ ನಿಮ್ಮ ಕೆಲಸ ಸುಲಭ ಆಗುತ್ತೆ ಅಂತ ಮೆನ್ನ ಹೇಳ್ತಾನೆ.
ಆಗ ಭಟ ಹೇಳ್ತಾನೆ, ನಮ್ಮವರೆಲ್ಲ ಎಂಟು ಹತ್ತು ಜನರನ್ನ ಆರಿಸ್ತೀನಿ, ನಾವು ಕಾರ್ಯಮಗ್ನರಾಗ್ತೀವಿ, ನೀವು ನಮಗೆ ಸ್ವಲ್ಪ ಬೆನ್ನುಗಾವಲು ಕೊಟ್ಟರೆ ಸಾಕು, ಅಣ್ಣನಿಗೆ ಇದೆಲ್ಲ ತಿಳಿಸೋದು ಹೇಗೆ ಅಂತ ಭಟ ಕೇಳಿದಾಗ, ನಾಯಕರಿಗೆ ಅಂತ ನಾನು ಅರಮನೆ ದೇವಮಂದಿರದಿಂದ ಪ್ರಸಾದ ತಗೊಂಡು ಹೋಗ್ತೀನಿ, ಭೇಟಿ ಸಾಧ್ಯ ಆಗುತ್ತೆ, ಆಗ ನಾನು ಹೇಳ್ತೀನಿ ಅಂತ ಮೆನ್ನ ಹೇಳ್ತಾನೆ. ಮಾತಾಡೋಕ್ಕೆ ನಾನು ಬರಬಹುದಾ ಅಣ್ಣ ಅಂತ ಭಟ ಕೇಳಿದಾಗ, ಹೇಗೆ ಸಾಧ್ಯ ಅಣ್ಣ ಅಂತ ಮೆನ್ನ ಹೇಳ್ತಾನೆ. ಹೌದು, ಸಾಧ್ಯ ಆಗಲ್ಲ, ಆದರೆ ಏನೋ ಒಂದು ಆಸೆ ಅದಕ್ಕೆ ಕೇಳಿದೆ, ಸರಿ ನೀವು ತಿಳಿಸಿದ್ರು ಒಂದೇ ನಾನು ತಿಳಿಸಿದ್ರು ಒಂದೇ ಅಂತ ಭಟ ಸುಮ್ಮನಾಗ್ತಾನೆ. ಆ ಕ್ಷಣವೇನೆ ಮೆನೆಪ್ಟ ಇದಕ್ಕೆ ಒಪ್ಪದೇ ಇರ್ಬೋದು ಅನ್ನೋ ಶಂಕೆ ಭಟನಲ್ಲಿ ಮೂಡುತ್ತೆ. ಆಗಿನ ತನ್ನ ಅಸಹಾಯಕತೆ ಮೇಲೆ ತನ್ನ ಮೇಲೆ ನಾನು ಸಿಟ್ಟು ಬರುತ್ತೆ. ಅವನು ಹೇಳ್ತಾನೆ, ಕರ್ಕೊಂಡು ಹೋಗೋದಕ್ಕೆ ಅಬ್ಬಟು ಯಾತ್ರಿಕರೆಲ್ಲ ಬಂದಿದ್ದಾರೆ ಅಂತ ಅಣ್ಣಂಗೆ ಹೇಳಿ, ನಾವು ನೀರಾನೆ ಪ್ರಾಂತ್ಯ ತಲುಪಿದ ತಕ್ಷಣ ಕುಯ್ಲಿನ ಹಬ್ಬ ಮಾಡಬೇಕು, ನಾಯಕರಿಗೋಸ್ಕರನೇ ಜನ ಕಾಯ್ತಾ ಇದ್ದಾರೆ, ಅನವಶ್ಯಕವಾಗಿ ಇಲ್ಲಿ ಒಂದು ಕ್ಷಣನೂ ಇರಬಾರ್ದು, ಅವನ ಮಗ ರಾಮೇರಿ ಕೂಡ ಬಂದಿದ್ದಾನೆ ಅಂತ ಹೇಳಿ, ಹಾಗೆ ಅಹೂರ ಬಂದಿರೋದನ್ನು ಹೇಳಿ, ಅಬ್ಟು ಯಾತ್ರೆ ಎಷ್ಟು ಪವಿತ್ರವಾಗಿತ್ತು, ಇದು ಕೂಡ ಅಷ್ಟೇ ಪವಿತ್ರ, ಆದ್ರೆ ಅವನು ಒಪ್ಪಬೇಕು, ಒಪ್ಪಬಿಟ್ಟು ಬರಬೇಕು ಅಂತ ಭಟ ಹೇಳ್ತಾನೆ. ಗುಂಪಿನ ಮಧ್ಯದಿಂದ ಆಗಾಗ ತಮ್ಮ ಕಡೆಗೆ ದೃಷ್ಟಿ ಬೀರ್ತಿದ್ದ ಹುಡುಗನನ್ನ ನೋಡಿ ಮೆನ್ನ ಹೇಳ್ತಾನೆ, ನಿಮ್ ಜೊತೆ ನಾನು ಬರ್ತಾ ಇದ್ದೀನಿ ಅಂತ ಹೇಳ ಅವನಿಗೆ ಅಂದಾಗ, ಆಯ್ತು ಮೆನ್ನ ಹೇಳಿ ಅಂತೇಳಿ ಹೇಳ್ತಾನೆ. ಅಂದ್ರೆ ಇಲ್ಲಿಯ ಒಂದು ಅರಾಜಕತೆಯಿಂದ ಮೆನ್ನನಿಗೆ ಸಾಕಾಗಿ ಹೋಗಿರುತ್ತೆ. ಹಾಗಾಗಿ ಆ ಪ್ರಾಂತ್ಯವನ್ನ ಬಿಟ್ಟು ನೀರಾನೆ ಪ್ರಾಂತ್ಯಕ್ಕೆ ಹೋಗ್ಬೇಕು ಅನ್ನೋದು ಅವನ ಆಸೆ ಆಗಿರುತ್ತೆ. ನೆಲಮಾಳಿಗೆಯಿಂದ ಅವರು ಹೊರಬಂದ ಮೇಲೆ ನನ್ನ ಜವಾಬ್ದಾರಿ, ನೇರವಾಗಿ ನದಿ ಸೇರುವಂತಹ ಕಳ್ಳದಾರಿ ಇದೆ ಅಂತ ಮೆನ್ನ ಹೇಳ್ತಾನೆ. ಔಟ ಮತ್ತು ಬೆಕ್ಕ ಅವ್ರು ಹೇಗೆ ಬರ್ತಾರೆ ಅಂತ ಭಟ ಕೇಳಿದಾಗ ಶಿವ ನೋಡ್ಕೊತಾಳೆ, ನಡುರಾತ್ರಿಗೆ ಮುಂಚೆ ದೀಪೋತ್ಸವದ ಸಡಗರ ಪರಾಕಾಷ್ಠೆಗೆ ಮುಟ್ಟುತ್ತೆ, ಆಗ ಈ ಕೆಲಸ ಆಗ್ಬೇಕು ಅಂತ ಮೆನ್ನ ಹೇಳ್ತಾನೆ. ನಾನು ಇನ್ನು ಸ್ವಲ್ಪ ಹೊತ್ತಲ್ಲಿ ಹೊರಡ್ತೀನಿ, ನಾಯಕರನ್ನ ಭೇಟಿ ಮಾಡಿಬಿಟ್ಟು ಇಲ್ಲಿಗೆ ವಾಪಸ್ ಬರ್ತೀನಿ, ಅಷ್ಟರಲ್ಲಿ ನೀವೆಲ್ಲ ಇಲ್ಲೇ ಇರಬೇಕು ಅಲ್ಲಿವರೆಗೂ ಅಂತನೂ ಮೆನ್ನ ಹೇಳ್ತಾನೆ. ಅಂಬಿಗರಿಗೆ ಕಾತರ ಆಗತ್ತೆ. ಅಬ್ಟು ತಂಡದವ್ರಿಗೆ ಏನು ಇವ್ರ ಮಾತು ನಡೀತಾ ಇರೋದು, ಏನಿದ್ರ ಅರ್ಥ ಅನ್ನೋದು ಅವ್ರುಗಳಿಗೆ ಅರ್ಥ ಆಗೋದಿಲ್ಲ. ಆದರೆ ಈಗಾಗಲೇ ರಾಜಧಾನಿಯ ವ್ಯವಹಾರ ನೀತಿಗಳನ್ನ ಸ್ವಲ್ಪ ಬದ್ ತಿಳ್ಕೊಂಡಿದ್ದಂತಹ ಅಂಬಿಗರಿಗೆ ಗೊತ್ತಾಗಿರುತ್ತೆ, ಏನೋ ಆಗ್ಬಾರದ್ದು ಆಗ ಹೋಗಿದೆ ಅಂತ ಹೇಳ್ಬಿಟ್ಟು. ಮೆನ್ನನ್ ಜೊತೆಗೆ ಭಟ ಆ ಅಬ್ಟು ಯಾತ್ರೆಯ ಜನರ ಜೊತೆಗೆ ಹೋಗ್ತಾನೆ, ಜನರ ಬಳಿಗೆ ಹೋಗ್ತಾನೆ. ಎಲ್ಲರೂ ಮರಳಿನ ಮೇಲೆ ಕೂತ್ಕೊಂತಾರೆ, ತಾನು ಕೂತ್ಕೊಂತಾನೆ. ಈಗ ಏನು ಆಗಬಹುದು ಅಂತ ಹೇಳಕ್ಕೆ ಅಂತ ಹೋದಾಗ ಅವನಿಗೆ ಮೈಯೆಲ್ಲ ನಡುಕಕ್ಕೆ ಶುರು ಆಗುತ್ತೆ. ಆಗ ನಿಧಾನವಾಗಿ ಕಷ್ಟಪಟ್ಟು ಭಟ ಹೇಳಕ್ಕೆ ಶುರು ಮಾಡ್ತಾನೆ. ನಮ್ಮ ನಾಯಕರಾದ ಮೆನೆಪ್ಟ ಅಣ್ಣ ಅವರನ್ನು ಮತ್ತು ಔಟ ಮತ್ತು ಬೆಕ್ರನ್ನು ಕೂಡ ಹಿಡಿದಿಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ.
ಭಟ ಬಂದು ಹತ್ರ ನಿಂತ್ಕೊಂಡಾಗ ಅಲ್ಲೆಲ್ಲ ಮೌನ ನಿನ್ ಗಾಢವಾಗಿರುತ್ತೆ. ಆತ ಮಾತನ್ನು ನಿಲ್ಸಿದ ಮೇಲೆ ಅದು ಇನ್ನೂ ಗಾಢವಾಗುತ್ತೆ. ಎಲ್ಲರೂ ಭಟ ಕಡೆಗೆ ನೋಡ್ತಾರೆ. ಇನ್ನು ಮಾತೇನಾದ್ರೂ ಆಡೋದಿದ್ರೆ ಭಟನೇ ಆಡಬೇಕು. ಹಾಗಾಗಿ ಎಲ್ಲರೂ ಮೌನವಾಗಿ ಕೂತಿರ್ತಾರೆ. ಆ ಮೌನವನ್ನ ಯಾರು ಮುರಿತಾರೆ ಗೊತ್ತಿಲ್ಲ. ಅಹೂರಳ ಮಗು ಅಮ್ಮ ಅನ್ನತ್ತೆ. ಆಗ ತಾಯಿ ಮಗು ನಿಂತ್ಕೊಂತಾಳೆ. ಸುಮ್ಮನಿರು, ಮಾತಾಡಬೇಡ ಅಂತ ಸನ್ನೆ ಮಾಡ್ತಾಳೆ. ಅಷ್ಟೊತ್ತಿಗೆ ಮೇಲ್ಗಡೆ ದೂರದಲ್ಲಿ ದೋಣಿಯ ಚಿಕ್ಕೆಗಳು ಕಾಣಿಸ್ಕೊಳ್ಳುತ್ತೆ. ಮೆನ್ನ ಇಳಿದನಿಯಲ್ಲಿ ಎಚ್ಚರಿಕೆ ಕೊಡ್ತಾನೆ, ಜನ ಇನ್ನೂ ಬರ್ತಾ ಇದ್ದಾರೆ ಅಂತ ಹೇಳಿದಾಗ ಭಟಾಗೆ ಗೊತ್ತಾಗುತ್ತೆ, ಇವರೆಲ್ಲ ನಾವು ಹಿಂದಿನಿಂದ ಬಂದವರು, ನಮ್ಮನ್ನು ಹಿಂದಕ್ಕೆ ಅಂದ್ರೆ ನಾವು ಇವರನ್ನ ಹಿಂದಕ್ಕೆ ಬಂದಿರೋರು, ಆದ್ರೂ ಕೂಡ ನಾವು ಇಲ್ಲಿಂದ ಹೊರಟು ಬೇರೆ ಕಡೆ ಇರೋದು ವಾಸಿ ಅಂತಾನೆ. ಅಂದ್ರೆ ಅವನು ಇಲ್ಲಿಗೆ ಬರಬೇಕಾದ್ರೆ ಸಾಕಷ್ಟು ವೇಗವಾಗಿ ಹಿಂದೆ ಇದ್ದ ದೋಣಿಗಳನ್ನ ಇನ್ನೂ ಹಿಂ ಮುಂದೆ ಇದ್ದ ದೋಣಿಗಳನ್ನ ಹಿಂದಕ್ಕೆ ಹೋಗೋ ಹಾಗೆ ಮಾಡಿ ವೇಗವಾಗಿ ಬಂದಿರ್ತಾನೆ. ಹಾಗಾಗಿ ಆ ದೋಣಿಯವರಿಗೆ ಇವನ ಪರಿಚಯ ಚೆನ್ನಾಗಿ ಇರುತ್ತೆ. ಹಾಗಾಗಿ ಎಲ್ಲರೂ ಇಲ್ಲಿರೋದು ಬೇಡ ಅಂತ ಮಾತಾಡ್ಕೊಳ್ತಾರೆ. ಆಗ ಅಹೂರ ಹೇಳ್ತಾಳೆ, ಹೇಳು ಅಣ್ಣ, ಏನ್ ಮಾಡೋಣ ಈಗ ಅಂತ ಹೇಳಿದಾಗ, ಬಂಧಿತರನ್ನ ಮುಕ್ತಗೊಳಿಸ್ಬೇಕು, ರಾತ್ರಿನೇ ಊರಿಗೆ ಮರಳಿಬಿಡ್ಬೇಕು, ಅದು ರಹಸ್ಯವಾಗಿ. ಅಂಬಿಗರು ನಾಲ್ಕು ಜನ ದೋಣಿನ ಕಾಯ್ತಾ ಇಲ್ಲೇ ಇರಬೇಕು, ಒಂದೈದು ಜನ ನನ್ನ ಜೊತೆ ಬರಬೇಕು, ಯಾರಾದರೂ ಪ್ರಾಣ ಕೊಡ್ಬೇಕಾಗಿ ಬಂದರೂ ಬರಬಹುದು, ಯಾರು ಬರ್ತೀರಾ? ಎಲ್ಲರೂ ಬೇಡ, ಯಾರಾದರೂ ಐದು ಜನ ಸಾಕು ಅಂತ ಹೇಳಿದಾಗ ಎಲ್ಲರೂ ಹೇಳ್ತಾರೆ, ಅಣ್ಣ ನೀನೇ ಹೇಳು ಯಾರು ಬರಬೇಕು ಅಂತ, ನಾನು ಬರಲಾ ನಾನು ಬರಲಾ ಅಂತ ಪ್ರತಿಯೊಬ್ಬರೂ ಆ ಮೆನಪ್ಟಾಗೋಸ್ಕರ ತಮ್ಮ ಪ್ರಾಣವನ್ನು ಕೊಡೋಕ್ಕೂ ಕೂಡ ಸಿದ್ಧವಾಗಿ ನಾವು ಬರ್ತೀವಿ ನಾವು ಬರ್ತೀವಿ ಅಂತಾರೆ. ಆನಂತರ ಬೇಡ ನೀನೇ ಹೇಳು ಯಾರು ಬರಬೇಕು ಅಂತ ಹೇಳಿದ್ರೆ ಅವ್ರು ಬರ್ತೀವಿ ಅಂತ ಹೇಳ್ತಾರೆ. ಪಿಸುಧ್ವನಿಯಲ್ಲಿ ಅಂದರೆ ಗಾಳಿಯಲ್ಲಿ ಕೂಡ ಆ ಸದ್ದು ಹೊರಗಡೆ ಹೋಗಬಾರ್ದು, ಅಷ್ಟು ಮೆಲುಧ್ವನಿಯಲ್ಲಿ ಭಟ ಹೇಳ್ತಾ ಹೋಗ್ತಾನೆ. ನಮ್ಮ ಈ ಮೆನ್ನಯ್ಯ ಹೋಗ್ಬಿಟ್ಟು ನಾಯಕರನ್ನ ಹೇಗಾದ್ರೂ ಮಾಡಿ ಕಂಡು ಒಂದು ಏರ್ಪಾಟ್ ಮಾಡಿ ಬರ್ತಾರೆ. ರಾಮಿರಿ, ನೀನು ಅಹೂರ ಅತ್ತೆ ಜೊತೆಗೇನೆ ಇರಬೇಕು, ನೀವೆಲ್ಲ ಸಣ್ಣ ಸಣ್ಣ ಗುಂಪುಗಳಾಗಿ ಹತ್ರ ಹತ್ರನೇ ಇರಬೇಕು, ದೂರದಿಂದಲೇ ಅರಮನೆಯ ದೀಪಾಲಂಕಾರ, ದಂಡೆ ಮೇಲಿಂದ ತೆಪ್ಪೋತ್ಸವವನ್ನು ನೋಡಬಹುದು. ಬೇರೆ ಅರಮನೆಗೆ ಹೊರಟ ತಕ್ಷಣ ನೀವು ಇಲ್ಲಿಗೆ ಬರಬೇಕು, ನೆನ್ಪಿಟ್ಕೊಳ್ಳಿ. ಯಾರು ಕೇಳಿದ್ರು ಕೂಡ ನಾವು ನೀರಾನೆ ಪ್ರಾಂತ್ಯದವರು ಅಂತ ನೀವು ಹೇಳ್ಕೂಡ್ದು, ನಾವು ಟಗರು ಪ್ರಾಂತ್ಯದವರು ಅಂತ ಹೇಳಬೇಕು. ಆವಾಗ ಯಾರು ನಿಮ್ಮನ್ನು ಗುರುತು ಹಿಡಿಯೋದಿಲ್ಲ, ನೀವು ಯಾರನ್ನು ಗುರುತು ಹಿಡಿಬಾರ್ದು, ನೀವೆಲ್ಲರೂ ಬಡವರು, ಪರದೇಶಿಗಳು, ಅರ್ಥ ಆಯ್ತಾ? ಹಾಗೆ ನಡ್ಕೋಬೇಕು ಅಂತ ಹೇಳ್ಬಿಟ್ಟು ಭಟ ಹೇಳ್ತಾನೆ. ಈ ಮಾತು ಎಲ್ಲರಿಗೂ ಅರ್ಥ ಆಗತ್ತೆ. ಆನಂತರ ಭಟ ನಾಲ್ಕು ಬಾಕುಗಳನ್ನ ಅಂಬಿಗರಿಗೆ ಕೊಡ್ತಾನೆ, ನಾಲ್ಕು ಅಂಬಿಗರಿಗೆ. ಉಳಿದದ್ದನ್ನ ಭಟ ಮತ್ತು ಅವನ ಜೊತೆ ಬರೋ ಐದು ಜನ, ಈ ತರ ಎಲ್ಲರೂ ಬಾಕುಗಳನ್ನ ಹಂಚ್ಕೊಂತಾರೆ.
ಆ ದೋಣಿಗಳು ಈ ಕಡೆಗೆ ಬರ್ತಾ ಇವೆ. ಅವರೆಲ್ಲರೂ ಸೆಡ್ ಉತ್ಸವದ ಯಾತ್ರಿಕರು. ಸರಿ, ಎಲ್ಲರೂ ಇಲ್ಲಿಂದ ಚದುರು ಬಿಡಿ, ಇನ್ನೇನು ಸ್ವಲ್ಪ ಹೊತ್ತಲ್ಲೇನೆ ರಾ ಮುಳುಗ್ಬಿಡ್ತಾನೆ. ಮೆನಯ್ಯ, ನೀವು ಹೊರಟು ಬಿಡಿ, ಯಶಸ್ವಿ ರಾಯಭಾರ ಮುಗಿಸ್ಕೊಂಡು ಬನ್ನಿ, ಇಲ್ಲೇ ಹತ್ತಿರದಲ್ಲಿ ನಿಮ್ಮನ್ನ ದಾರಿ ಕಾಯ್ತಾ ಇರ್ತೀವಿ ಅಂತ ಭಟ ಹೇಳ್ತಾನೆ. ಕೂತ್ಕೊಂಡವರು ಹೇಳ್ತಾ ಇದ್ದ ಹಾಗೇನೆ ಮೆನ್ನ ತಲೆ ತಗ್ಗಿಸ್ತಾನೆ, ಹಾಗೆ ನೆಲ ನೋಡ್ಕೊಂತಾನೆ. ಅರಮನೆ ಕಡೆ ಗಾಳಿ ಬೀಸ್ತಾ ಇದೆಯೇನೋ ಅನ್ನೋ ಅಷ್ಟು ವೇಗವಾಗಿ ಅಲ್ಲಿಂದ ಕಣ್ಮರೆ ಆಗ್ತಾನೆ. ಇನ್ನು ಈ ಕಡೆ ಸಾವಿರ ಸಾವಿರ ದೀಪಗಳು ರಾಜ್ಯದಲ್ಲಿ ಅಲ್ಲಿ ಇಲ್ಲಿ ಕತ್ತಲೆಯ ಕಣ್ಣು ಮುಚ್ಚಾಲೆಯ ಆಟವನ್ನ ಆಡ್ತಾ ಇರುತ್ತವೆ. ನದಿ ದಂಡೆಯ ಪ್ರಾಕಾರದ ಕಡೆಗೆ, ಅಲ್ಲಿದ್ದ ದ್ವಾರದ ಕಡೆಗೆ ಮೆನ್ನ ಹೊರಡ್ತಾನೆ. ಎರಡು ರಾಜನಾವೆಗಳನ್ನ ಪುಷ್ಪಗಳಿಂದ ಅಲಂಕರಿಸಿ ತೆಪ್ಪೋತ್ಸವಕ್ಕೆ ಅಂತ ಅಣಿ ಮಾಡ್ತಾ ಇರ್ತಾರೆ. ಬಾಗಿಲಲ್ಲಿದ್ದಂತಹ ಒಬ್ಬ ಕಾವಲು ಭಟ ಹೇಳ್ತಾನೆ, ಆಗ ಬಂದ್ರಪ್ಪ ನಮ್ಮ ಹುಚ್ಚಯ್ಯ ಅವರು ಅಂತಾನೆ. ದಾಸಿಯರ ಸಂದಣಿ ಮೇಲೂ ಕೂಡ ದೃಷ್ಟಿ ಇಟ್ಟಿದ್ದ ಇನ್ನೊಬ್ಬ ಭಟ ಯಾವ ಪ್ರತಿಕ್ರಿಯೆಯನ್ನು ತೋರ್ಸೋದಿಲ್ಲ. ಮೆನ್ನ ಒಳಕ್ ಹೋಗ್ತಾನೆ, ನೇರವಾಗಿ ಪವಿತ್ರ ಕೊಳಕ್ಕೆ ಹೋಗ್ತಾನೆ, ಸ್ನಾನ ಮಾಡ್ತಾನೆ, ಒದ್ದೆ ಉಟ್ಕೊಳ್ತಾನೆ. ಮಂದಿರದಲ್ಲಿ ದೀಪಗಳು ಢಾಳಾಗಿ ಉರಿತಾ ಇರುತ್ತವೆ. ದೇವಸೇವಕರು ಯಾರೂ ಅಲ್ಲಿರೋದಿಲ್ಲ. ಮುದ್ರೆ ಒತ್ತಿದ್ದ ಗರ್ಭಗುಡಿಯ ಬಾಗಿಲಿನ ಎದುರುಗಡೆಗೆ ಹೂವು ಹಣ್ಣು ಹೇರಳವಾಗಿ ಬಿದ್ದಿರುತ್ತೆ. ಬದಿಗೆ ಸಾಗಿ ಮಂದಿರದ ಚಿಲ್ಲರೆ ಸಾಮಾನುಗಳ ಉಗ್ರಾಣಗಳಿಂದ ಜೊಂಡಿನಿಂದ ಹೆಣೆದ ತಟ್ಟೆಯನ್ನು ತಂದು ಅದರಲ್ಲಿ ಬೇರೆ ಬೇರೆ ಹೂವುಗಳನ್ನ, ಅಂಜೂರ ಖರ್ಜೂರಗಳನ್ನ ಓರಣವಾಗಿ ಜೋಡಿಸ್ಕೊಳ್ತಾನೆ. ತಟ್ಟೆಯನ್ನ ಎತ್ತುಕೊಂಡು ಬಳಸುದಾರಿಯನ್ನು ಹಿಡ್ಕೊಂಡು ಕಾರಾಗೃಹದ ಕಡೆಗೆ ನಡೀತಾನೆ. ಆಗ ಸಂದೆಯಿಂದ ಎಲ್ಲೋ ಒಂದ್ ಕಡೆ ಅಯ್ಯ ಅನ್ನೋ ಧ್ವನಿ ಕೇಳುತ್ತೆ. ಅಲ್ಲಿ ಶೀಬಾ ಇರ್ತಾಳೆ. ಮೆನ್ನ ನಿಂತ್ಕೊಳ್ತಾನೆ. ಶೀಬಾ ಸರಸರನೆ ಬರ್ತಾಳೆ. ಅವ್ರು ಬಂದ್ರ ಅಂತ ಕೇಳ್ತಾಳೆ. ಹ್ಞೂ ಅಂತ ಮೆನ್ನ ಹೇಳ್ತಾನೆ. ಆತನ ತಟ್ಟೆಯಲ್ಲಿದ್ದ ಹೂಗಳನ್ನ ಅವಳು ಸರಿಸಿ ತನ್ನ ನಡುವಸ್ತ್ರದ ಮಡಿಯಲ್ಲಿದ್ದ ಎರಡು ರೊಟ್ಟಿ ತೆಗೆದು ಅದರ ಮಧ್ಯೆ ಇಡ್ತಾಳೆ. ಅವನ್ನ ಹೂವು ಹಣ್ಣುಗಳಿಂದ ಮುಚ್ತಾಳೆ. ಮತ್ತೆ ಸಿಗ್ತೇನೆ ಅಣ್ಣ ಅಂತ ಹೇಳ್ಬಿಟ್ಟು ಕತ್ಲಲ್ಲಿ ಕರಗಿ ಹೋಗ್ತಾಳೆ. ಮೆನ್ನನಿಗೆ ಒಂದು ರೀತಿಯ ಉಲ್ಲಾಸ ಆಗತ್ತೆ. ಜಗದ್ರಕ್ಷಕ ಪಟ್ ಸರ್ವಜನ ಪೂಜಿತ ಪಟ ಎಂದು ಸ್ತೋತ್ರವನ್ನು ಪ್ರತಿಸ್ತಾ ಪಠನೆ ಮಾಡ್ತಾ ಮುಂದುವರಿಕೆ ಮುಂದುವರಿಸ್ತಾ ಹೊರಡ್ತಾನೆ ತನ್ನ ಪ್ರಯಾಣವನ್ನ. ಕತ್ತಲಲ್ಲಿ ಆ ಕಡೆ ಈ ಕಡೆ ಇದ್ದಂತಹ ಅರಮನೆ ಪರಿಚಾರಕರು ದೇವಸೇವಕರು ಬಂದ್ರು ಅಂದ್ಬಿಟ್ಟು ದಾರಿಯನ್ನು ಬಿಡ್ತಾರೆ. ಮೆನ್ನ ಯಾವುದೇ ಅಳುಕು ಇಲ್ಲದೆ ನೆಲಮಾಳಿಗೆಯ ಹೊರಬಾಗಿಲನ್ನ ಸಮೀಪಿಸ್ತಾನೆ. ಸ್ತೋತ್ರ ತಮ್ಮೆಡೆಗೆ ಬರ್ತಾ ಇದೆಯಲ್ಲ ಅಂತ ಕಾವಲು ಯೋಧರಿಗೂ ಕೂಡ ಅಚ್ಚರಿ ಆಗತ್ತೆ. ಅವ್ರ ಎದುರುಗಡೆ ನಿಂತ್ಕೊಂಡು ಮೆನ್ನ ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸಲಿ, ಮಹಾ ಅರ್ಚಕರು ಕೈದಿಗೆ ಮಂದಿರದ ಪ್ರಸಾದವನ್ನ ಕಳಿಸಿದ್ದಾರೆ ಅಂತ ಹೇಳ್ತಾನೆ. ಕಾವಲುಗಾರರು ತಬ್ಬಿಬ್ಬಾಗ್ತಾರೆ. ಯೋಚನಾ ಪರರಾಗಿ ಒಬ್ಬ ಹೇಳ್ತಾನೆ, ಮತ್ತೆ ಅಮಾತ್ಯರು ಅಮಾತ್ಯರು ಅಂತ ಹೇಳಿದಾಗ ಮೆನ್ನ ಏರು ಧ್ವನಿಯಲ್ಲಿ ಹೇಳ್ತಾನೆ, ನಿಮ್ಗೇನು ಗೊತ್ತಿಲ್ಲ, ಇವತ್ತಿಂದ ಮಹಾಪ್ರಭು, ಮಹಾ ಅರ್ಚಕರು, ಮಹಾ ಅಮಾತ್ಯರು ಎಲ್ಲ ಒಂದೇನೆ. ಸೆಡ್ ಉತ್ಸವದ ದಿನ ಪಾಪಿಗಳಿಗೂ ಪ್ರಸಾದ ಕೊಡ್ಲೇಬೇಕು, ಇಲ್ದಿದ್ರೆ ಪೆರೋಗೆ ಅಪಾಯ ಆಗತ್ತೆ ಅಂತ ಹೇಳಿದಾಗ ಏನ್ ಮಾಡ್ಬೇಕು ಅಂತ ಕಾವಲವ್ರಿಗೆ ತೋಚೋದಿಲ್ಲ. ಮೆನ್ನ ಸ್ತೋತ್ರದ ಒಂದೆರಡು ಸಾಲುಗಳನ್ನ ಹೇಳ್ತಾನೆ. ನಾನು ವಾಪಸ್ ಹೋಗ್ಲಾ, ದೇವರ ಪ್ರಸಾದದ ವಿತರಣೆಗೆ ನೀವು ಅಡ್ಡಿ ಮಾಡಿದ್ದೀರಾ ಅಂತ ನಾನು ಹೇಳ್ಬಿಡ್ಲಾ ಅಂತ ಹೇಳಿದಾಗ ಕಾವಲುಗಾರರಿಗೆ ಏನ್ ಹೇಳ್ಬೇಕು ಅಂತ ತೋಚಲ್ಲ. ತಕ್ಷಣವೇ ನಡುಬಗ್ಗಿಸಿ ವಂದಿಸ್ತಾರೆ. ಬಾಗ್ಲನ್ನ ಮುಂದಕ್ಕೆ ತಳ್ಳಿ ದಾರಿಯನ್ನ ಬಿಡ್ತಾರೆ. ದೀಪ ತರ್ಲಾ ಅಂತ ಒಬ್ಬ ಕೇಳಿದಾಗ, ಬೇಡ, ಪ್ರಸಾದದ ತಟ್ಟೆ ಇರುವಾಗ ದೇವ ಸೇವಕರಿಗೆ ಕತ್ಲಲ್ಲೂ ಕಣ್ ಕಾಣುತ್ತೆ ಅಂತ ಮೆನ್ನ ಹೇಳ್ತಾನೆ. ಮೆನ್ನ ಕ್ರಮಬದ್ಧವಾಗಿ ಹೆಜ್ಜೆ ಇಡ್ತಾ ಇಳಿತಾನೆ. ಜೊತೆಗೆ ಬಂದ ಒಬ್ಬ ಯೋಧ, ನನಗೆ ಭಯ ಅಯ್ಯ, ಇಲ್ಲೇ ಇರಿ, ದೀವಟಿಗೆ ತರ್ತೀನಿ ಅಂತ ಹೇಳ್ಬಿಟ್ಟು ಮೇಲಕ್ಕೆ ಓಡ್ತಾನೆ. ದೀಪವನ್ನು ತರ್ತಾನೆ. ಇನ್ನು ಆ ಕತ್ತಲಲ್ಲಿ ಮುಂದುವರಿಯೋದು ಸುಲಭ ಆಗುತ್ತೆ ಮೆನ್ನನಿಗೆ. ಕೊನೆ ದ್ವಾರವನ್ನು ತಳ್ಳಿದ ಮೇಲೆ ಮೆನ್ನ, ನೀನು ದೀಪವನ್ನು ಹಿಡ್ಕೊಂಡು ನಡುಬಾಗಿಲಿನ ಆಚೆಗಿರು, ಆ ಪಾಪಿಗೆ ನಾನು ಪ್ರಸಾದ ತಿನ್ನಿಸಿ ಬರ್ತೀನಿ ಅಂತ ಹೇಳ್ಬಿಟ್ಟು ಗಟ್ಟಿಯಾಗಿ ಪುಟ ಸ್ತೋತ್ರವನ್ನು ಪಠನೆ ಮಾಡ್ತಾ ನೆಲಮಾಳಿಗೆಯ ಕೊಠಡಿಯನ್ನ ಪ್ರವೇಶ ಮಾಡ್ತಾನೆ. ಅಲ್ಲಿ ಸಾಕಷ್ಟು ಉಸಿರು ಆಡದೇ ಇರುವಂತಹ ನೆಲಮಾಳಿಗೆಯಲ್ಲಿ ಬಿಸಿ ಯೋಚನೆಗಳ ಜೊತೆ ಮೆನೆಪ್ಟ ಮುಳುಗ್ ಹೋಗಿರ್ತಾನೆ. ಒಂದೆರಡು ಸಲ ಅಲ್ಲಿದ್ದ ಹೊಂಡದಲ್ಲಿದ್ದ ಕೊಳಕ ನೀರನ್ನ ಕೈ ಬೊಗಸೆಯಿಂದ ಎತ್ತಿ ಕುಡಿದಿರ್ತಾನೆ. ಈ ಥರನೇ ಇಡೀ ದಿನವನ್ನ ಮೆನೆಪ್ಟ ಕಳೆದಿರ್ತಾನೆ. ಆಗ ಧ್ವನಿ ಕೇಳುತ್ತೆ, ಪರಿಚಿತವಾದ ಧ್ವನಿ ಇದು, ಮೆನ್ನನದು ಅಂತ ಅವನಿಗೆ ಗೊತ್ತಾಗತ್ತೆ. ಅಣ್ಣ ಅಂತ ಇವನು ಹೇಳ್ತಾನೆ, ಮೆನ್ನ ಅಂತ ಅವನು ಹೇಳ್ತಾನೆ. ಇಬ್ರು ಏಕಕಾಲದಲ್ಲೇ ಆ ಧ್ವನಿಯನ್ನು ಹೊರಡಿಸಿರ್ತಾರೆ. ತಟ್ಟೆಯನ್ನು ಕೆಳಗಿಟ್ಟು ಮೆನ್ನ ಹೇಳ್ತಾನೆ, ನನ್ನ ದೇವರಿಗೆ ನೈವೇದ್ಯ ಇಟ್ಟಿದ್ದೀನಿ ಅಂತ. ಆತ ಕತ್ಲಲ್ಲಿ ತಡವುತ್ತಾ ಮೆನಪ್ಟಾನನ್ನು ಸಮೀಪಿಸ್ತಾನೆ. ಮೈ ಸೋಂಕಿದ ತಕ್ಷಣ ತನ್ನ ಎರಡು ಕೈಗಳ ಬೆರಳುಗಳಿಂದ ಮೆನಪ್ಟಾನ ಭುಜ ತೋಳುಗಳನ್ನ ಸವರ್ತಾನೆ. ಇಬ್ಬರಿಗೂ ಒಂದೇ ಸಲ ಪುಲಕ ಉಂಟಾಗತ್ತೆ. ಅಣ್ಣ, ಬಟ ಬಂದಿದ್ದಾನೆ, ಜೊತೆಯಲ್ಲಿ ಅಬಟು ಯಾತ್ರಿಕರು ಇದ್ದಾರೆ, ಅಹೂರ ರಾಮೇರಿ ಎಲ್ಲರೂ ಬಂದರು, ಸಾಯಂಕಾಲ ಬಂದು ತಲುಪಿದ್ದಾರೆ, ಮಧ್ಯರಾತ್ರಿ ಹೊತ್ತಿಗೆ ನಿಮಗೆ ಬಿಡುಗಡೆ ಆಗುತ್ತೆ ಅಂತ ಮೆನ್ನ ಹೇಳ್ತಾನೆ. ಮಾಧುರ್ಯ ಕಳ್ಕೊಂಡಿದ್ದ ಮೆನಪ್ಟ ಗಂಟ್ಲಿಂದ ಮಾತುಗಳು ಹೊರಗಡೆಗೆ ಬರಡುತ್ತವೆ. ಬಿಡುಗಡೆ? ನನ್ನನ್ನು ಬಿಡ್ತಾರಾ? ಯಾಕೆ? ನಾಳೆ ವಿಚಾರಣೆ ಅಂತ ಸೆನೆಬ್ ಹೇಳಿದ್ನಲ್ಲ, ನನ್ನನ್ನು ಬಿಡಿಸೋ ಯೋಚನೆ ಬಟಾನದು ನಿಮ್ಮದು ಅಲ್ಲ ತಾನೆ ಅಂತ ಕೇಳಿದಾಗ, ವಿಚಾರಣೆ ಅನ್ನೋದು ಮೆನ್ನನಿಗೆ ಗೊತ್ತಿರೋದಿಲ್ಲ, ಇದು ಹೊಸ ವಿಚಾರ. ಆದರೂ ಅವನು ಹೇಳ್ತಾನೆ, ನೋಡಿ, ನೀರಾನೆ ಪ್ರಾಂತ್ಯದಲ್ಲಿ ಕುಯಿಲಿನ ಹಬ್ಬಕ್ಕೋಸ್ಕರ ಜನ ನಿಮ್ಮ ದಾರಿ ಕಾಯ್ತಾ ಇದ್ದಾರೆ, ನೀವು ಇವತ್ತೇ ಹೊರಡಬೇಕು ಇಲ್ಲಿಂದ ಅಂತ ಹೇಳಿದಾಗ, ಇಷ್ಟು ದಿನ ಕಾದಿದ್ದಾಯ್ತು, ಸೆಡ್ ಉತ್ಸವನು ಮುಗಿದಿದೆ, ನನಗೆ ತಡ ಆಗ್ಬಾರ್ದು ಅಂತ ನಾಳೆಗೆ ವಿಚಾರಣೆ ಇಟ್ಟಿದ್ದಾರೆ, ಅದು ಮುಗಿದು ಹೋಗ್ಬಿಡ್ಲಿ ಅಂತ ಹೇಳಿದಾಗ, ಮೆನ್ನ ಹೇಳ್ತಾನೆ, ಅಣ್ಣ ವಿಚಾರಣೆ ವಿಚಾರಣೆ ಅಲ್ಲ ಅಣ್ಣ, ಇದೇನೋ ಮೋಸ ಅಂತ ಹೇಳಿದಾಗ ಮೆನ್ನ, ನಮ್ಮೂರಲ್ಲಿ ರಾಜಗೃಹದ ಕಂಬಕ್ಕೆ ನನ್ನನ್ನು ಬಿಗಿದಾಗಲೇ ಸಾವು ನನಗೆ ಹತ್ರ ಬಂದಿತ್ತು, ಆದರೆ ನಾನು ಸಾಯಲಿಲ್ಲ. ಅಮಾತ್ಯರಿಂದ ಆಮಂತ್ರಿತನಾಗಿ ರಾಜಧಾನಿಗೆ ಬಂದಿದ್ದೀನಿ. ಈಗ ಇದೊಂದು ವಿಚಾರಣೆಗೆ ನಾನು ಹೆದರ್ಕೋಬೇಕಾ ಅಂತ ಮೆನೆಪ್ಟ ಹೇಳ್ತಾನೆ. ಅಯ್ಯೋ, ತನಗೆ ಸೋಲಾಗ್ತಾ ಇದೆಯಲ್ಲ ಅಂತ ಮೆನ್ನನಿಗೆ ಸಂಕಟ ಶುರುವಾಗುತ್ತೆ. ಅವನು ಹೇಳ್ತಾನೆ, ನೋಡಿ ಹೊರಗಡೆ ದೀಪೋತ್ಸವ ನಡೀತಾ ಇದೆ, ಇನ್ನು ತೆಪ್ಪೋತ್ಸವ ನಡೆಯುತ್ತೆ. ಈ ಗದ್ದಲದಲ್ಲಿ ಇಲ್ಲಿಂದ ಪಾರಾಗೋದು ಸುಲಭ, ಇವತ್ತು ಇದು ಸಾಧ್ಯ, ನಾಳೆ ಅಂದ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ನಾಳೆ ವಿಚಾರಣೆ, ರುಜು ಮಾರ್ಗಕ್ಕೆ ಅವಲಂಬಿಗಳಾಗಿ ಮುಂದೆ ಸಾಗ್ತಾ ಇದ್ದೀವಿ ನಾವು, ನೀರಾನೆ ಪ್ರಾಂತ್ಯದ ಪ್ರಜೆಗಳು. ಅವರ ವಿಚಾರಣೆ ನಡೀತಾ ಇದೆ. ನಾಯಕ ಅಂತ ಕರೆಸ್ಕೊಂಡವನು ನಾನು, ಇದಕ್ಕೆ ಹೆದರ್ಕೋಬೇಕಾ? ಸಿಂಹವಾಗಿ ಬಂದವನು ನರಿ ಥರ ಓಡ್ ಹೋಗ್ಬೇಕಾ? ನನ್ನ ಮಗ ರಾಮೇರಿಗೆ ಇದೇನಾ ನಾನು ಅವನ ತಂದೆಯಾಗಿ ಹಾಕೋ ಮೇಲ್ಪಂಕ್ತಿ? ಕಂಬಕ್ಕೆ ಕಟ್ಟಿದ್ದ ನನ್ನನ್ನು ಅವತ್ತು ಬಿಡಿಸ್ಕೊಂಡು ಹೋಗಿದ್ದು ಇದೇ ನನ್ನ ಜನ. ಅವರ ಪ್ರೀತಿಯನ್ನು ಗಳಿಸಿ ವಿಶ್ವಾಸ ಪಡ್ಕೊಂಡು ನನ್ನ ನಾಯಕ ಅನ್ನಿಸ್ಕೊಂಡಿದ್ದೀನಿ. ವಿಚಾರಣೆ ಎದುರಿಸೋದು ನನಗೆ ಕಷ್ಟನಾ? ನೀರಾನೆ ಪ್ರಾಂತ್ಯದ ನ್ಯಾಯವಾದ ನಿಲುವನ್ನು ಅವ್ರ ಮುಂದಿಟ್ಟು ಅವ್ರಿಗೆ ಮನದಟ್ಟು ಮಾಡ್ತೀನಿ, ಅವರ ಎದುರಲ್ಲೇನೆ ಹೊರಟು ಬರ್ತೀನಿ. ನನ್ನ ಬಂಧುಗಳಿಗೂ ನೀವು ಇದನ್ನ ಹೇಳಬೇಕು, ಕದ್ದು ಮುಚ್ಚಿ ಇಲ್ಲಿಂದ ಹೋಗೋದು ಬೇಡ ಅಂತ ಹೇಳ್ತಾನೆ. ಮೆನ ಮೆನ್ನ ಅಣ್ಣ ಅಣ್ಣ ಅಂತ ಮತ್ತೆ ಹೇಳಿದಾಗ, ಔಟ್ ಮತ್ತು ಬೆಕ್ಕರ್ಗೆ ಪ್ರಸಾದ ಕೊಟ್ಟಿದ್ದೀರಾ ಮೆನ್ನಣ್ಣ ಅಂತ ಮೆನಪ್ಟ ಹೇಳ್ತಾನೆ. ಕಸಾಯಿ ಖಾನೆಯ ಶೀಬಾ ಅವರನ್ನ ನೋಡ್ಕೊಳ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ಮೆನ್ನ ಹೇಳಿದಾಗ, ಹಾ ಶೀಬಾ, ಓ ಗೊತ್ತಾಯ್ತು ಅಂತ ಮೆನಪ್ಟ ಹೇಳ್ತಾನೆ. ಈ ನೈವೇದ್ಯದಲ್ಲಿ ಅವಳು ಕೊಟ್ಟಿರೋ ರೊಟ್ಟಿನೂ ಇದೆ ಅಂತ ಹೇಳ್ಬಿಟ್ಟು ಮೆನ್ನ ಹೇಳ್ತಾನೆ. ಆ ಮಹಾತಾಯಿಗೆ ನನ್ನ ಪ್ರಣಾಮಗಳನ್ನು ತಿಳಿಸ್ಬಿಡಿ ಮೆನ್ನ, ನೀವು ಹೊರಟುಬಿಡಿ, ಕಾವಲುಗಾರರಿಗೆ ಸಂದೇಹ ಬರಬಹುದು ಅಂತ ಮೆನಪ್ಟ ಹೇಳ್ತಾನೆ. ಮೆನ್ನ ಕಣ್ಣೀರನ್ನು ಒರೆಸ್ಕೊಳ್ತಾನೆ. ಸ್ತೋತ್ರ ಪಠಣವನ್ನ ಮಾಡ್ಕೊಂತ ಹೊರಗಡೆಗೆ ಬರ್ತಾನೆ. ಜಗದ್ರಕ್ಷಕ ಅಪ್ಟ, ಸರ್ವಜನ ಪೂಜಿತ ಅಪ್ಟ ಅಂತ ಬಾಗಿಲನ್ನ ಮೆನಪ್ಟಾನೆ ಮುಚ್ಕೋತಾನೆ. ಮಧ್ಯದ್ವಾರದ ಆಚೆ ನಿಂತಿದ್ದ ಕಾವಲ್ಗಾರ ಹೇಳ್ತಾನೆ, ಅಣ್ಣ ಪ್ರಸಾದ ಕೊಟ್ರಾ ಅಂತ ಕೇಳಿದಾಗ, ಅವನು ಪಾಪಿ, ದೇವ್ರ ಪ್ರಸಾದ ಬೇಡ ಅಂದ, ನಾನು ಬಿಡಲಿಲ್ಲ, ಬಲಾತ್ಕಾರವಾಗಿ ತಿನ್ನಿಸ್ದೆ ಅಂತ ಹೇಳ್ಬಿಟ್ಟು ಜಗತ್ ರಕ್ಷಕ ಅಪ್ಟ ಅಂದ್ಬಿಟ್ಟು ಮೆನ್ನ ಮತ್ತೆ ಸ್ತೋತ್ರ ಪಠನೆ ಮಾಡಕ್ ಶುರು ಮಾಡ್ತಾನೆ. ಸ್ವಲ್ಪ ಆಚೆ ಕತ್ತಲ ಮರೆಯಲ್ಲಿ ಶಿವ ಇರ್ತಾಳೆ. ಅಣ್ಣ ಕಂಡ್ರ ಅಂತ ಕೇಳಿದಾಗ, ಹೌದು ನೈವೇದ್ಯ ಅರ್ಪಿಸಿ ಬಂದಿದ್ದೀನಿ, ಮಹಾತಾಯಿಗೆ ನನ್ನ ಪ್ರಣಾಮ ಅಂತ ಅವ್ರು ಹೇಳಿದ್ರು ಅಂತ ಹೇಳ್ಬಿಟ್ಟು ಮೆನ್ನ ಹೇಳಿದಾಗ, ಯಾರು ಮಹಾತಾಯಿ ಅಂತ ಶಿವ ಕೇಳ್ತಾಳೆ. ನೀನೇ ಅಮ್ಮ, ಇವತ್ತು ನಿನ್ನ ಗಂಡನ ಸಹಾಯ ಬೇಕಾಗೋದಿಲ್ಲ, ಏಕೆಂದರೆ ನಾಳೆನೆ ನಾಯಕರ ವಿಚಾರಣೆ ಇದೆ ಅಂತ ಮೆನ್ನ ಹೇಳ್ತಾನೆ. ಓ ನಾಳೆನೂ ಪ್ರಸಾದ ನೈವೇದ್ಯ ಎಲ್ಲ ಕೊಡ್ತೀರಾ ಅಂತ ಆಕೆ ಕೇಳಿದಾಗ, ಗೊತ್ತಿಲ್ಲ, ನನ್ನ ತಲೆ ಸಿಡಿತಾ ಇದೆ ಅಂತ ಹೇಳಿಬಿಟ್ಟು ಮೆನ್ನ ಅಲ್ಲಿಂದ ಹೊರಟು ಬಿಡ್ತಾನೆ. ಅವನ ತಲೆ ಜೋರಾಗಿ ಸಿಡಿತಾ ಇರುತ್ತೆ. ಮಂದಿರಕ್ಕೆ ದೇವಸೇವಕರು ಮರಳಿರ್ತಾರೆ. ಅವ್ರ ಕಣ್ಣಿಗೆ ಬೀಳದೆ ಇರೋ ಹಾಗೆ ಮೆನ್ನ ತನ್ನ ಮೇಲುದುವನ್ನ ಎತ್ಕೊಂತಾನೆ, ತಲೆ ಮೇಲೆ ಹೊದ್ಕೊಂಡು ಮತ್ತೆ ನದಿ ತಟದ ಪ್ರಾಕಾರ ದ್ವಾರಕ್ಕೆ ಬರ್ತಾನೆ. ಅದನ್ನ ಅವನ್ ದಾಟಿ ದಂಡೆ ಕಡೆ ಹೋಗ್ತಿದ್ದಾಗ ಕಾವಲ್ಗಾರ ಹೇಳ್ತಾನೆ, ಅಯ್ಯ ನಿಮ್ಮ ಹಾಡು ಗಿಡ್ಡು ಶುರು ಮಾಡಬೇಡಿ ಇವತ್ತು ಅಂತ ಹೇಳಿದಾಗ ಪದಗಳು ಸಾಲುಗಳಾಗತ್ತೆ. ಮೌನವಾಗಿ ಹೊರಕ್ಕೆ ಧುಮುಕುತ್ವೆ. ಯಾರೊಡನೆ ನಾ ಮಾತಾಡಲಿ, ಯಾರೊಡನೆ ನಾ ಮಾತಾಡಲಿ ಅಂತ ಮೆಲ್ಲಗೆ ಹೇಳ್ಕೊಂತ ಮೆನ್ನ ದಂಡೆ ಉದ್ದಕ್ಕೂ ಸಾಗ್ತಾನೆ. ಕಟ್ಟೆಯನ್ನ ಹಾಕ್ತಾನೆ. ಅಂಕು ಡೊಂಕು ದಾರಿಗಳನ್ನ ಹಿಡಿದು ಬಟಾನ ದೋಣಿ ಕಡೆಗೆ ಸಾಗ್ತಾನೆ. ಅದರ ಪಕ್ಕದಲ್ಲಿ ಅಂಬಿಗರು ಕೂತಿರ್ತಾರೆ. ಅದರ ಆಚೆಗೆ ಮತ್ತು ಹಲವು ದೋಣಿಗಳು ಬಂದು ತಂಗಿರುತ್ತವೆ. ಬಲಗಡೆ ಸ್ವಲ್ಪ ದೂರದಲ್ಲಿ ಮರಳಿನ ಮೇಲೆ ಬಟ ಮತ್ತು ಅವನ ಐದು ಜನ ಅಂಬಿಗರು ಕೂತಿರ್ತಾರೆ. ಮೆನ್ನ ಸದ್ದು ಮಾಡದೆ ಅವರ ಹತ್ರ ಹೋಗಿ ತಾನು ಕೂತ್ಕೋತಾನೆ. ನಾಳೆ ವಿಚಾರಣೆ ಅಂತ ಮೆತ್ತನೆ ಧ್ವನಿಯಲ್ಲಿ ಹೇಳ್ತಾನೆ. ಆ ಎರಡು ಪದಗಳು ಬಟಾನಿಗೆ ಎಲ್ಲನೂ ಅರ್ಥ ಮಾಡಿಸುತ್ತವೆ. ಅಂದ್ರೆ ಇವತ್ತು ಬರೋಕ್ಕೆ ಅಣ್ಣ ಒಪ್ಲಿಲ್ಲ ತಾನೆ ಅಂತ ಹೇಳಿದಾಗ, ಹ್ಞೂ, ಅದು ಇಡೀ ನೀರಾನೆ ಪ್ರಾಂತ್ಯದ ಪ್ರಜೆಗಳ ವಿಚಾರಣೆಯಂತೆ. ಸಿಂಹದಂತೆ ಬಂದೆ ನರಿ ಹಾಗೆ ಓಡ್ ಹೋಗ್ಲಾ ಅಂತ ಕೇಳಿದ್ರು. ನಮ್ಮ ನ್ಯಾಯದ ನಿಲುವನ್ನ ಅವ್ರಿಗೆಲ್ಲ ಮನದಟ್ಟು ಮಾಡಿಕೊಟ್ಬಿಟ್ಟು ಅವ್ರ ಎದುರಲ್ಲೇ ಹೊರಟು ಬರ್ತೀನಿ ಅಂದ್ರು. ಔಟ ಮತ್ತು ಬೆಕ್ಕರನ್ನು ಕೂಡ ದೊಡ್ಡಿ ಮನೇಲಿ ಇಟ್ಟಿದ್ದಾರೆ. ಅವ್ರಿಗೆ ಊಟ ಸಿಕ್ತೋ ಇಲ್ವೋ ಅನ್ನೋ ಚಿಂತೆ ನಾಯಕರಿಗೆ ಅಂತ ಮೆನ್ನ ಕಣ್ ತುಂಬಿಕೊಂಡು ಹೇಳ್ತಾನೆ. ಕಷ್ಟ ಅಂತ ಭಟ ಹೇಳ್ತಾನೆ. ಯಾವುದು ಕಷ್ಟ ಅನ್ನೋ ವಿವರಿಸೋ ಗೋಚಿಗೆ ಅವನು ಹೋಗೋದಿಲ್ಲ. ಸ್ವಲ್ಪ ಹೊತ್ತು ಮೂಕಯಾತನೆ ಅನುಭವಿಸ್ತಾನೆ. ಆ ನಂತರ ಹೇಳ್ತಾನೆ, ವಿಚಾರಣೆ ನಡೆಯೋದು ಅಮಾತ್ಯ ಭವನದಲ್ಲಿ ಅಲ್ವಾ ಅಂದಾಗ ಹೌದು ಅಂತ ಮೆನ್ನ ಹೇಳ್ತಾನೆ. ಹೊರಗ್ನವ್ರನ್ನ ಅಲ್ಲಿ ಬಿಡ್ತಾರಾ ಅಂತ ಭಟ ಕೇಳಿದಾಗ, ಜಡ್ಜ್ಮಂಕ್ನ ವಿಚಾರಣೆ ಆದಾಗ ನಾನು ಹೋಗಿದ್ದೆ. ಸಾಮಾನ್ಯ ಜನ ದೊಡ್ಡ ನ್ಯಾಯಾಲಯದ ವೈಖರಿ ನೋಡ್ಬೇಕಲ್ವಾ, ಇವತ್ತು ಇಂತಿಂಥವರ ವಿಚಾರಣೆ ಅಂತ ಡಂಗೂರ ಸಾರ್ತಾರೆ, ಒಂದು ನೂರಿನ್ನೂರು ಜನರನ್ನ ಒಳಗ್ ಬಿಡ್ತಾರೆ ಅಂತ ಮೆನ್ನ ಹೇಳ್ತಾನೆ. ಮತ್ತೆ ನಾವು ಅಂತ ಆ ಭಟ ಕೇಳಿದಾಗ ಗೊತ್ತಾಯ್ತು ಪ್ರಶ್ನೆ ಯಾಕೆ ಕೇಳಿದೆ ಅಂತ. ಗುರುತು ಹಿಡಿದು ನಿಮ್ಮನ್ನೆಲ್ಲ ದೊಡ್ಡ ಮನೆಗೆ ಸೇರಿಸ್ತಾರೆ ಅಂತ ಮೆನ್ನ ಹೇಳ್ತಾನೆ. ಭಟಾಗೆ ಏನು ಹೇಳಕ್ಕೂ ತೋಚೋದಿಲ್ಲ. ನಿಮ್ಮ ಮೇಲೆ ಗದೆ ಬ್ರಾಣ ಬಾಣ ಪ್ರಯೋಗ ಮಾಡಿದವರು ಬಕೀಲ, ಟೆಹುಟಿ, ಗೇಬು. ನಿಮ್ಮ ಪ್ರಾಂತ್ಯಕ್ಕೆ ಬಂದಿದ್ದ ರಾಜದೂತ, ಸಾಲದಕ್ಕೆ ನಿಮ್ಮಲ್ಲಿನ ಭೂಮಾಲೀಕರು, ಇವರೆಲ್ಲರೂ ಅಲ್ಲಿರ್ತಾರೆ. ಇಂಥ ದುಸ್ಸಾಹಸಕ್ಕೆ ನೀವು ಕೈ ಹಾಕೋ ಹಾಗಿಲ್ಲ, ಏಕೆಂದ್ರೆ ನೀವೆಲ್ಲ ಬಂದ್ರೆ ಅವರೆಲ್ಲ ನಿಮ್ಮನ್ನ ಗುರುತು ಹಿಡಿತಾರೆ ಅಂತ ಮೆನ್ನ ಹೇಳ್ತಾನೆ. ಮತ್ತೆ ವಿಚಾರಣೆ ಕಾಲದಲ್ಲಿ ನಮ್ಮವ್ರು ಯಾರು ಇರೋದಿಲ್ಲ ಅಂತ ಬೇಸರ ಆಗ್ತಾ ಇದೆಯಲ್ಲ ಅಂತ ಭಟ ಹೇಳಿದಾಗ, ನಾನು ಅಲ್ಲಿರ್ತೀನಿ ಅಂತ ಮೆನ್ನ ಹೇಳ್ತಾನೆ. ಹ್ಞೂ ಮೆನ್ನಯ್ಯ, ನನಗೆ ಬುದ್ಧಿ ಇಲ್ಲ, ನೀವು ಬೇರೆನಾ ನಾವು ಬೇರೆನಾ, ನೀವು ನಮ್ಮವರೇ ಅಲ್ವಾ ಅಂತ ಭಟ ಹೇಳ್ತಾನೆ. ಹತ್ತಿರದಲ್ಲೇ ನೀವು ಬಚ್ಚಿಟ್ಕೊಂಡಿರ್ಬೇಕು, ಕತ್ತಲಾದ ತಕ್ಷಣ ಏನಾದರೂ ಸಾಧ್ಯವಾದರೆ ಅಣ್ಣನನ್ನು ಕರ್ಕೊಂಡು ಹೋಗ್ಬಿಡೋಣ ಅಂತ ಕೂಡ ಮೆನ್ನ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.